Premenstrual syndrome ಅಂತ ಏನು ನಾವು ಕರಿತೀವಿ ಅಂದರೆ ಮುಟ್ಟಿಗೆ ಮೊದಲು ಎದೆಯಲ್ಲಿ ಭಾರ ಆಗೋದು, ತಲೆನೋವಾಗೋದು ಅಥವಾ ಹೊಟ್ಟೆ ನೋವಾಗೋದು ಅಥವಾ ಮೈ ಭಾರ ಅನ್ಸೋದು, ಈ ಎಲ್ಲವುದಕ್ಕೆ ಮನೆ ಮದ್ದು ನಾವೇನು ಮಾಡ್ಬೋದು? ಮುಟ್ಟಾದ 15ನೇ ದಿವಸದಿಂದ ಅಂದರೆ ಸೈಕಲ್ನ ಎರಡನೇ ಭಾಗದಲ್ಲಿ ತಾವು ರೆಗ್ಯುಲರ್ ಎಕ್ಸರ್ಸೈಸ್ ಮಾಡೋದು ಮತ್ತು ಸರಿಯಾಗಿ ನಿದ್ದೆ ಮಾಡೋದು ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ವೆಜಿಟೇಬಲ್ಸ್ ಮತ್ತು ಹಣ್ಣುಗಳನ್ನ ತಿನ್ನೋದ್ರಿಂದ, ಅಡಕ್ವೇಟ್ ಸ್ಲೀಪ್ ಅಂದರೆ ಸರಿಯಾಗಿ ನಿದ್ದೆ ಮಾಡೋದ್ರಿಂದ ಈ ಸಿಂಪ್ಟಮ್ಗಳನ್ನ ಸಾಕಷ್ಟು ಕಡಿಮೆ ಮಾಡ್ಬೋದು. ಮತ್ತು ವೈಟಮಿನ್ ಎ ಮತ್ತು ವೈಟಮಿನ್ ಇ ಸಪ್ಲಿಮೆಂಟ್ಗಳನ್ನ ಕೂಡ ನಿಮ್ಮ ವೈದ್ಯರ ಸಲಹೆ ಮೇರೆಗೆ ತಗೋಬೋದು. ಮತ್ತು ಮೆಡಿಕೇಶನ್ಸ್ ಅಂದರೆ ಮಾತ್ರೆಗಳ ಅವಶ್ಯಕತೆ ಇದ್ದರೆ ವೈದ್ಯರು ತಮಗೆ ಹೇಳಿದರೆ ತಾವು ಅದನ್ನು ಮೊದಲೇ ತಗೊಳ್ಳೋದು ಒಳ್ಳೆಯದು.